ಹಾಯ್ ಮಾತೆಗೆ ನಮಸ್ಕಾರ. Karavali kitchen and vlog YouTube channel ಮಾತ್ರಲಿ ಸ್ವಾಗತ. ಜೋರು ಬರ್ಸ ಬರೊಂದುಂಡು. ಯಾನೆನ್ಯ ಇನ್ನಿಲ್ಲ ಮೋಡ ಪಾಡ್ದು ಬರ್ಸ ಪೋಪುಂಡು ಬಂಡೆ ಆಂಡ ಜೋರು ಬರ್ಸ ಬರೊಂದುಂಡು. ಅದೋಡು ತೆಡಿಲ್ ಎತ್ತನ ಆಂಡ ತೆಡಿಲ್ ಬತ್ತಿಜಿ ಪೋಂಡು. ಬೊಕ ಗಡಿ ಗಡಿ ಕರೆಂಟ್ ದೆತ್ತೊಂದಿತ್ತೇರು. ಮರಿಯಲಡು ಉಂದೇ ಸೀಕೆ ಏಪಲ ಕರೆಂಟ್ ದೆಪ್ಪುನ. ಅಂಚಾದ್ ಯಾನೊಂಜಿ ಎಲ್ಲಿಯ ಫ್ಯಾನ್ ಕನದೆ ನಿಕ್ಲೆ ಶೇರ್ ಮಲ್ಪುವೆ. ಸಾಯಂತಲೆ ಎನ್ನ ಹಸ್ಬೆಂಡ್ ಏತೇ ಸಲಿ ಪಂಡಲ್ ಒಂಜಿ ಚಾರ್ಜರ್ದ ಫ್ಯಾನ್ ಕಲ್ಲೆ, ಚಾರ್ಜರ್ದ ಫ್ಯಾನ್ ಕಲ್ಲೆ ಪಂಡ್ ಆರ್ ಕನತಿನೇ ಇಜ್ಜಿ. ಅಂಚಾದ್ ಮೂರನೇ ಯಾನ್ ಸುಬ್ರಹ್ಮಣ್ಯ ಪೋದಿತ್ತೆ, ಫ್ರೀ ಬಸ್ ಎಕ್ಸ್ಪೀರಿಯನ್ಸ್ ಯಾನ್ ಪಾಡ್ದಿತ್ತೆ, ಏರ್ಲ ತೂಜಿನ ತೂಲೆ. ಅಂಚದ ಯಾನ್ ಅಲ್ಪಾಡ್ದು ಯಾನ್ ಈ ಒಂಜಿ ಫ್ಯಾನ್ ಕನದೆ. ಒಂದು ಎಂಕ್ಲ ಬಾಲೆಗ್ಲ ಎರಡು ಜನಕ್ಕೆ ಲಾಯ್ಕ್ ಆಪುಂಡು ಜೆಪ್ಪರೆ ನಿಜವಾದ. ಸಂಪು ಗಾಳಿ ಬೂರ್ನು. ಎಂಕ್ಲು ಕರೆಂಟ್ ಪೋಂಡ ಮುರಣಿ ಕರೆಂಟ್ ಪೋದಿತ್ತೆ ರಾತ್ರಿ ನೆಟ್ಟೆ ಜೈದಿನಿ. ಹಾ, ಏತ್ ಶೋಕ್ದ ಗಾಳಿ ಬರೊಂದುಂಡು. ತರತ ಮಿತ್ತು ಒಂದೊಂಜಿ ಎಕ್ ಸ್ಟ್ಯಾಂಡ್ ತರತ ಮಿತ್ತು ಇಂಚ ದೀದ್ ಜೆತ್ತುಂಡ, ಇಂಚ ದೀದ್ ಜೆತ್ತುಂಡ ಲಾಯ್ಕ್ ನಿದ್ರೆ ಬೂರ್ನು. ಮಂಡೆಗೆ ಮಾತ್ರ ಬೂರ್ನು, ಮಂಡೆದ ಗಾಳಿ ಕಾರ್ದ ತಿರ್ತು ಮುಟ್ಟ ಪೋಪುಂಡು. ನಂಚದ ಒಂದು ಫ್ಯಾನ್ ಕನದೆ. 280 ಬಂತೇರು, 250 ಕೊರಿಯೇರು. ಅಂಚಾದ್ ಮಸ್ತ್ ಲಾಯ್ಕುಂಡು. ಒಂಜಿ ಪೊರ್ತುಗು ನಮಕ್ ಖಂಡಿತ ಒಂದೊಂಜಿ 2 ಗಂಟೆ ಚಾರ್ಜ್ ಬರ್ಪುಂಡು. ಅಂಚಾದ್ ಯಾನ್ ಉಂದುಗೆ ತೊಂದೆ. ಅಂಚಾದ್ ಇದೆ ಕರೆಂಟ್ ಬಂಡಲ ಟೆನ್ಷನ್ ಇಜ್ಜಿ, ಆರಾಮ್ಸೆ ಜೆಪ್ಪೊಲಿ. ಬಟ್ ಒಂದು ಮಾತ್ರ ಈ ಬ್ಲೂ ಲೈಟ್ ಉಂಡು ನೆತ್ತೊಲೈ. ಉಂದು ದಾದ ಪಂಡ ನೆ ಕುಮಿಲ್ ಬರ್ಪುಂಡು, ಅವೇ ಒಂಜಿ ಸಮಸ್ಯೆ. ಅಂಚ ಲೈಟ್ ಗೆಪ್ಪೊಡು ಪನೊಂತೇರು ಮೇರು ಓಪನ್ ಮಲ್ತದು. ಇತ್ತೆ ಮಧ್ಯಾಹ್ನ ಯಾನ್ ಕಜ್ಜಿ ಮಲ್ತೊಂದುಲ್ಲೆ. ಬೀಟ್ರೂಟ್ ದೀತೆ, ಬೀಟ್ರೂಟ್ ಬೇಯರ್ ದೀತೆ. ಬೀಟ್ರೂಟ್ಲ ಕಡಲೆ ಕಡಲೆ ಅಂತ ತೊಚ್ಪೆ ಕೋಡೆ ಕಡಲೆ ನೀರು ಬಾರ್ದಿತ್ತೆ ಅಂದ ಇನಿ ಮಲ್ತೀನಿ ನಾನು. ಬೀಟ್ರೂಟ್ ಎಂಕ್ ಅವು ಚೀಪೆ ಬರ್ರೆ ಬಲ್ಲಿ, ಚೀಪೆ ಎಂಕ್ ಇಷ್ಟ ಆಪುಜಿ. ಅಂಚ ಅದು ಫಸ್ಟ್ ಬೇಯರ್ ದೀದ್ ಐತ ಬೊಕ್ಕ ಅರ್ತದ ಬೊಕ್ಕ ಯಾನ್ ಒಗ್ಗರಣೆ ಕೊರ್ದು ಅಂಚ ಪೊಡಿ ಪಾಡ್ನು ಒಂದು ಯಾನ್ ಎನ್ನುದೀನಿ. ಅಂಚ ಅದು ಬೇಯರ್ ದೀತೆ ಬೀಟ್ರೂಟು. ಬೊಕ್ಕ ಬೀಟ್ರೂಟ್ ಕಜಿಪಾದ ಬೊಕ್ಕ ಹೇಮಕ್ಕನ ಅಂಗಡಿ ಬೋರಂಡು ಆರ್ ಎಂಕ್ ಅಕ್ಕಿ ಹಿಟ್ಟು ಕೊರ್ಪೆ ಬಂದಿದ್ದೇರು. ಪಂಡ ಎಂಕ್ ಯಾನ್ ಅಡ್ಡೆ ಮಲ್ಪು, ಎಂಕ್ ಯೂಸ್ ಆಪುನ. ಅಂಚದ ಬಯ್ಯ ಗುಂಜಿ ಅಕ್ಕಿ ಹಿಟ್ಟು ಉಂಡು, ಅರ್ನ ಅಕ್ಕಿ ಹಿಟ್ಟು ಮಲ್ಪುನತ್ ಅವು ಯಾನ್ ಏಪಗಂಡ್ಲ ಯೂಸ್ ಮಲ್ಪೆ. ಅಂಚ ಬಯ್ಯಾಗ ಯಾನ್ ಒಂಜಿ ದಾದಲ ರೆಸಿಪಿ ಮಲ್ಪುಗ ಅನ್ಪನ ಅಕ್ಕಿ ಹಿಟ್ಟು ಯೂಸ್ ಮಲ್ತದ ಯಾನ್ ಪುಂಡಿ ಮಲ್ತದ ಐನ್ ಅರಪಿಡ್ ಪಾಡ್ಗ ಅಂದುಲ್ಲೆ ತೂಡು ಎಂಚಿನ ಆಪುಂಡು. ಅದು ಯಾನ್ ಹೇಮಕ್ಕನಡೆ ಪೋದು ಅಲ್ಪರ್ದಂತೆ ಪಾತೆರ್ದು ಬೊಕ್ಕ ಬಾಲೆಲ್ನೆ ತೊಂಬತ್ತದು ಬೊಕ್ಕ ಯಾನ್ ರೆಸಿಪಿನ ರೆಡಿ ಮಲ್ಪು. ಯಾನಿಕ್ಲೆಗ್ ಯಾನ್ ದಾದ ಪೂರ ಮಲ್ಪೆ ಯಾನಿಕ್ಲೆ ಶೇರ್ ಮಲ್ಪೆ. ಫಸ್ಟ್ ಯಾನ್ ನಮ್ಮ ಕಜಿಪ್ ಮಲ್ಪುಗ. ಇಕ್ ತಾರೆಗ್ ಬೇವುರೆ ಬೊಕ್ಕ ಬೆಳ್ಳುಳ್ಳಿ ಪಾಡ್ದು ಫ್ರೈ ಮಲ್ಪೊಡು. ಇನಿ ಯಾನ್ ಅಮ್ಮನ ಬೊಡಿನ ಯೂಸ್ ಮಲ್ತೊಂದುಲ್ಲೆ. ಅಂಚಾದ್ ಅಮ್ಮನ ಬೊಡಿ ಲಾಸ್ಟ್ ಒಂಚೂರು ಇಪ್ಪುನು, ಅಂಚಾದ್ ಈ ನೆಕ್ಕು ಸಮ ಆಪುನು. ಅಂಚಾದ್ ಯಾನಿಕ್ಲೆಗ್ ಕಜಿಪುರ ಆದ್ ತಿಕ್ವೆ. ಬೀಟ್ರೂಟ್ಲ ಕಡಲೆಲ ಕಜಿಪು ರೆಡಿ ಆಂಡ್. ನಾನಿಕ್ ಒಗ್ಗರಣೆ ಕೊರೊಡು. ಒಗ್ಗರಣೆ ಕೊರ್ತಿಜಾನ ಒಗ್ಗರಣೆ ಅನ್ನ ಒಯ್ಕ್ಲ ಲಾಸ್ಟ್ ಕೊರ್ಪಿನ ಒಗ್ಗರಣೆ. ನೀರುಳ್ಳಿದ ಒಗ್ಗರಣೆ ದೀತೆ, ಬಟ್ ಬೆಳ್ಳುಳ್ಳಿ ಸಾಸಿವೆದ ಒಗ್ಗರಣೆ ದೀತಿಜಿ. ಇತ್ತೆ ನೆಕ್ ಒಗ್ಗರಣೆ ದೀಕ.
ಬೀಟ್ರೋಟ್ಲ ಕಡಲೆಗ್ಲ ಒಗ್ಗರಣೆ ಪಾಡ್ದಾಂಡ್ ನನ್ನ ಒಣಸ್ ಮಲ್ಪುನು. ಗಂಜಿ ಮಲ್ತಿತ್ತೆ, ಅಂಚತ್ ಲಾಯ್ಕ್ ಆಪುಂಡು ರಡ್ಡ್ ಎತ್ತಲ ಕಾಂಬಿನೇಷನ್. ಹಸ್ಬೆಂಡ್ಲ ಬತ್ತೆರ್, ನನ್ನ ಒಟ್ಟಿಗೆ ಕುಲ್ದು ಒಣಸ್ ಮಲ್ಪುನು. ಒಣಸ್ ಮಲ್ತದೆ ನಿಕ್ಲೆಗ್ ಬಯ್ಯಗ್ ತಿಕ್ಕುವೆ. ಬಯ್ಯಗ್ ಬಾಲೆನ ಶಾಲೆ ಲೆತ್ತೊಂಬತ್ತದ ಚಾ ರೆಡಿ ಮಲ್ತೆ. ಆ ಚಾಕ್ ತಿಂಡಿ ದಾಲ ಇಜ್ಜಾಂಡ್, ಚಕ್ಕುಲಿ ಇತ್ತುಂಡು. ಅಂಚಾದ್ ಪಾಪ ಐವನೆ ತಿಂಡಿ. ಹಸ್ಬೆಂಡ್ ಪಂಡೆ ಬಟ್ ಅರೆಗ್ ಬಾಡಿಗೆ ಇತ್ತುಂಡು. ಆ ಟೈಮ್ ಅರೆಗ್ ಜಾಸ್ತಿ ಬಾಡಿಗೆ, ಆಯನ ಲೆತ್ತೊಂಬರ್ರೆ ಆಪುಜಿ ಒರೊರ. ಅಂಚಾದ್ ಯಾನೆ ಪೋದು ಲೆತ್ತೊಂಬತ್ತುದು ಚಾ ರೆಡಿ ಮಲ್ತೆ. ಒಟ್ಟಿಗೆ ಕುಲೊಂದು ಯಾನ್ಲ ಚಿಂಟುಲ ಪರಿಯ. ಚಾ ಪೂರ ಪರ್ತಾದ್ ಬಾಲೆಗ್ ಹೋಮ್ವರ್ಕ್ ಪೂರ ಪಂದ್ ಇತ್ತೆ ಯಾನ್ ಬೆಂದಿರು ಪಾಡೊಂದುಲ್ಲೆ. ಮಧ್ಯಾಹ್ನ ಬರ್ಸ ಬತ್ತಿತ್ತುಂಡು, ಅಂಚಾದ್ ಚೂರು ಸಿಮ ಸಿಮ ಉಂತುಂಡು. ಇಜ್ಜಿಂಡ ಯಾನ್ ಚೌಲಿ ಮೀಪೆ, ಬಾಲೆಗ್ ಒಂಚೂರು ಗ್ಯಾಸ್ ಹಿಡ್ದಿಪ್ಪೆ. ಆಂಡ ಇನಿ ಎಂಕ್ಲ ಬೆಚ್ಚ ಮೀಯೊಡುಂದಾಂಡ್. ಅಂಚಾದ್ ರಡ್ಡ್ ಜನಕ್ ನೀರ್ ದೀದ್ ಕರಕ್ ಸೂಪ್ ಒತ್ತೊಂದುಲ್ಲೆ. ಹಾಯ್ ಮಾತ್ರೆಗ್ಲ. ಬಾಲೆಲ್ಲ ಬತ್ತೆ ಶಾಲೆ ಇತ್ತು. ಶಾಲೆಯಲ್ಲಿ ತೊಂಬತ್ತದ ರಪ್ಪ ಚಾ ಮಲ್ತೆ. ಚಾ ಮಲ್ತದ ಹೋಮ್ವರ್ಕ್ ಪಂದ್ ಪೂರ ಬತ್ತೆ. ಬೆಂದ್ರು ಸೂಪುರ ವಾಡಿಯೆ. ನಾನೈತೆ ಬಯ್ಯದ ಸ್ಟಾರ್ಟ್ ಆವಡು ಉಂಡು. ರೈಸ್ಲ ಮಲ್ತೆ, ಕಜ್ಜಿಪ್ಲ ಉಂಡು. ಆಂಡ ದಾದನ ತಿನ್ಕ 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 ಅಂತ ಒಂದುಂಡು. ಅಂಚಾದ್ ಯಾನೇನೆ ನಿಕ್ಲು ಮುರಣಿ ಸೇಮದಡಿ ಎಂಚ ಮಲ್ತಾರು ಐತ ರೆಸಿಪಿನ ಶೇರ್ ಮಲ್ಪಲೆ ಪಂಡೇರು. ಅಂಚಾದ್ ಯಾನ್ ಇತ್ತೆ ರೈಸ್ ಫ್ಲೋರ್ ಅಕ್ಕಿ ಹಿಟ್ಟನ್ನು ಯಾನ್ ಯೂಸ್ ಮಲ್ತದ್ದು ಇನಿ ಯಾನ್ ಪುಂಡಿ ಮಲ್ತೊಂದುಲ್ಲೆ. ಪುಂಡಿ ಮಲ್ತಂಡ ಬೊಕ್ಕ ಐನೆ ಐನೆ ಒತ್ತೊಲಿ ಸೇಮದಡ್ಡೆಗ್. ಆಂಡ ಯಾನ್ ಮೂಲು ಸೇಮದಡ್ಡೆ ಮಲ್ತೊಂದು ಇಜ್ಜಿ, ಯಾನಿನಿ ಪುಂಡಿನ ಅರೆಪುಡು ಪಾಡೊಂದುಲ್ಲೆ. ಅಂಚಾದ್ ನೇನು ಎಂಚ ರೈಸ್ ಫ್ಲೋರ್ ನಿಕ್ಲ್ ಕಡೆ ದೇಪಲ ಮಲ್ಪೋರು. ಆಂಡ ಅಕ್ಕಿ ಹಿಟ್ಟನ್ನು ಯೂಸ್ ಮಲ್ತದ ಎಂಚ ಮಲ್ಪ ಎಂಚ ನಮ್ಮ ಪುಂಡಿ ಮಲ್ಪುನು ಯಾನ್ ಪನ್ಪೆ ನಿಕ್ಲೆಗ್. ಅಂಚಾದ್ ಮುಲ್ಪ ಯಾನ್ ಬೆಚ್ಚ ನೀರು ದೀತೆ. ಬೆಚ್ಚ ಕೊದಿಪ್ಪ ನೀರು ಪಾಡೋಡು ರೈಸ್ಗೆ, ಅಕ್ಕಿ ಹಿಟ್ಟಿಗೆ ಬೆಚ್ಚ ಕೊದಿಪ್ಪ ನೀರು ಪಾಡ್ದು ಐನ್ ನಮ್ಮ ಸಮ ಮಾಜಾವಡು. ತಿರ್ತಿದೆ ಕೆಲವರು ಮಲ್ಪುವೆರ್ ನೆಕ್ಕೆದೀದು ಅವ್ಲು ಆಪುಂಡು. ಅವು ಎಂಕ್ ಗೊತ್ತುಜಿ, ಯಾನ್ ಟ್ರೈ ಮಲ್ದಿಜಿ. ಯಾನ್ ಇಂಚೆನೆ ಮಲ್ಪುನು. ಅಂಚಾದ್ ಲಾಯ್ಕ್ ಆಪುಂಡು. ಅಂಚೆನೆ ಪುಂಡಿ ಮಲ್ತದ ಐನ್ ಸೇವದಡಿ ಒತ್ತುಲಿ. ಐನ್ ಬೋಡಲ ನಿಕುಲು ಪುಂಡಿ ಅರೆಪುಗ್ಲ ಪಾಡುಲಿ, ಅತ್ತು ಪುಂಡಿ ಒಗ್ಗರಣೆ ಎಲ್ಲ ಕೊರುಲಿ, ಎಂಚಲ ಮಲ್ಪುಲಿ. ಬಟ್ ಯಾನೇ ನಿಮ್ಮೂಲು ಮಲ್ತೊಂದುಲ್ಲೆ ಪುಂಡಿ ಅರೆಪುಡು ಪಾಡುನು. ಅಂಚಾದ್ ನೀರು ಕೊದ್ಯುಕ್ಕ ಯಾನ್ ನೇನೊಂಜಿ ಬಾಜನಾಗಿ ಯಾನ್ ಪಾಡೊಂದುಲ್ಲೆ.
ಯಾನ್ನಿಕ್ ಬನಲೆ ಪಾಡುದಿಲ್ಲ. ಬನಲೆ ಒಂಚೂರು ಅಗಲ ಉಂಟು, ಅಂಚಾದ್ ನಮಕ್ ಮಾಜಾರೆ ಸಮ ಆಪುಂಡು ಐಕೋಸ್ಕರ. 1 ಕೆಜಿದ ಮುರಣಿಟ್ಟು ಅರ್ಧ ಲೋಟೆ ಇದೆ ರವೆ ದೋಸೆ ಅಂಚಾದ್ ಯಾನ್ 1 ಕೆಜಿದಲ್ಲ ಮತ್ತೊಂದು ದಾಯೆ ಪಂಡ ಎಲ್ಲೆ ಎಂಕ್ಲೆಗ್ ಯೂಸ್ ಆಪುಂಡು. ಎಲ್ಲ ಕಾಂಡೆಗ್ ತಿಂಡಿಜ್ಜಿ ತಿಂಡಿಜ್ಜಿ ಪನ್ಪಿನೆಕ್ ಎಲ್ಲ ಇಲ್ಲ ಆಪುಂಡು ಪಂದ್. ನೆಕ್ಕು ಎಂಕ್ ಉಪ್ಪು ಗಡ್ಡೆ ನೆನಪೇಜಿ ಕಲ್ಲು ಉಪ್ಪು ಅಂಚ ಗುದ್ದುದು ನಮ್ಮ ಉಪ್ಪು ಪಾಡ್ಕ. ಮಧ್ಯಾಹ್ನ ಪಾಡ ನೆನಪೇಜಿ ಉಪ್ಪು ಕಂದಲೆ. ದುಂಬು ಪೂರ ಕಲ್ಲುಪ್ಪು ಯೂಸ್ ಮಾಡ್ಕೊಂತೀನಿ. ಇತ್ತೆ ಕಲ್ಲುಪ್ಪು ಯೂಸ್ ಮಾಡ್ತಾರೆ ಆಪುಜಿ. ಪೊಡಿ ಉಪ್ಪು ಯೂಸ್ ಮಲ್ತು ಮಲ್ತದೆ. ಹಸ್ಬೆಂಡ್ ಬತ್ರಡೆ ಬಣ್ಣ ಮಸ್ತ್ ಇಷ್ಟ. ಮುಲ್ಪ ಮಲ್ಪೊಡು ನನ್ನ ಬತ್ರಡೆ ಆಟಿದ ಟೈಮ್. ಮುಲ್ಪ ತೊಜಂಕಲ ಲೈಟ್ ಲೈಟ್ ಇಕ್ಕುಡು. ಬೊಕ್ಕ ಸೇವ್ಲ ಸೇವಿಂಗ್ ಅವು ಎಡ್ಡೆ ಸೇವು ಬೊಕ್ಕ ಅವು ಕಿರ್ಮುನ ಸೇವು ಒಂದು ಗೊತ್ತಾಪುಜಿ. ಅಂಚಾದ್ ತೂವೊಡು ಏನ ಇಲ್ಲಗ ಪೋನಾಗ, ಆಟಿದ ಇಲ್ಲಗ ಪೋನಾಗ ಅಂಬಡ ಸೇವ್ ಕಂತದ ಮಲ್ಪೊಡು. ಅಂಚಾದ್ ಅರೆಗ್ ಅರೆಪುಡು ಬಣ್ಣ ಬಣ್ಣ ಮಸ್ತ್ ಇಷ್ಟ. ಅಂಚಾದ್ ಯಾನ್ ಈ ರೆಸಿಪಿ ಮಲ್ತೊಂದುಲ್ಲೆ. ಉಪ್ಪು ನಾನು ಪಾಡೊಂದುಲ್ಲೆ. ಗುದ್ದುರ ಉಂಡು, ಬಟ್ ಅವು ಅವು ಒಂಚೂರು ಚಂಡಿ ಉಂಡು, ಅಂಚ ಬೊಚ್ಚಿಂದ ಎಣ್ಣೆ ತೆಗೆದಿನಿ. ಅಡೆದು ಮಲ್ಪುನೆಕ್ ಇಂಚ ಮಲ್ತಂಡ ಸಾಫ್ಟ್ ಆಪುಂಡು ಪುಂಡಿ. ಐಕೋಸ್ಕರ ಹಿಂಗೆ ಗೊತ್ತಿಜ್ಜಾನೆ ನಾನು ಮೂರನೇ ಟ್ರೈ ಮಲ್ತೈತೆ. ಐದಕ್ಕೆ ಇಂಕ್ ನೆತ್ತ ರುಚಿ ತಿಕ್ಕಿನಿ ಅಂಚಾದ್.
ನನ್ನ ನೀರು ಪಾಡ್ದೊಂದೊಂತೆ ಮಾಜಾಗ ಯಾನೆಂದಿತ್ತೆ ನೀರು ಯಾವ ಪಂಡ್ ಆಂಡ ಯಾನ್ ನೀರು ದೀತಿನ ಕಮ್ಮಿಲಾಂಡ್. ಬೊಕ ಯಾನ್ ದೆತ್ತೊಂದಿನ ಮಾಜಾಯರೆ ಬಾಜನಲ ಎಲ್ಯ ಆಂಡ್. ಅಂಚಾದ್ ಮಸ್ತ್ ಬಂಗಾಂಡ್ ಎಂಕ್. ನಿಕುಲು ಮಾತ್ರ ಮಲ್ಲ ಬಾಜನ ಯೂಸ್ ಮಲ್ಪುಲೆ. ಬೊಕ್ಕ ನೆಕ್ ಮಸ್ತ್ ನೀರು ಬೋಡಾಪುಂಡು. ಯಾನ್ ಮುರಣಿ ಒಂತೆ ಮಲ್ದಿನಿ ಸೇಮದಡಿ. ಅಂಚಾದ್ ಒಂತೆ ಈ ಎಲ್ಯ ಬಾಜನ ಪತ್ತುದುಂಡು, ಒಂತೆ ನೀರ್ಲ ಪತ್ತುದುಂಡು. ಬಟ್ ಇನ್ನಿತ್ತೆ ಯಾನ್ 1 ಕೆಜಿದ ರೈಸ್ ಆತ್ ಯಾನ್ ಮುಲ್ಪ ಮಲ್ತೊಂದುಲ್ಲೆ. ಅಂಚಾದ್ ಎಂಕ್ ಮಾಜಾರೆ ಮಸ್ತ್ ಬಂಗಾಂಡ್. ಅವು ಬಾಜನ ಎಲ್ಯ ಗೆತ್ತೊಂದಿನಿ. ಬೊಕ್ಕ ನೀರ್ಲ ಯಾನ್ ಒಂತೆ ದೀತಿನಿ. ಅಂಚಾದ್ ಬೊಕ್ಕ ಕುಲ್ದು ಮಲ್ಪೊಡು, ಕಂಫರ್ಟೇಬಲ್ ಆಪುಂಡು. ಯಾನ್ ಉಂತುದು ಮಲ್ತಿನತೆ, ಅಂಚಾದ್ ಎಂಕ್ ಅನ್ಕಂಫರ್ಟೇಬಲ್ ಆಂಡ್. ತುಲೆ ಪುಂಡಿ ಮಲ್ತೊಂದುಲ್ಲೆ. ಕರೆಕ್ಟ್ ಪುಂಡಿ ಆತುಂಡು. ನನ ನೇನ್ ದೀಕ.
ತೂಯರತೆ ಯಾನ್ ಎಂಚ ಮಲ್ತೆ ಅಂದ್. ಖಾಲಿ ಕೊದಿಪ್ಪ ನೀರು ಪಾಡ್ದು ಐನ್ ಕಲಡಂಡ ಆಂಡ್. ಅದಕ್ಕ ಐತಾತಿಗೆ ಅವು ಪುಂಡಿದ ಅದಕ್ಕೆ ಬರ್ಪುಂಡು. ಐನ್ ಪುಂಡಿ ಮಲ್ತು ದೀಂಡಾಂಡ್. ಯಾನ್ ಮುಲ್ಪ ನೀರು ದಿತ್ತೆ, ನಾನು ಪುಂಡಿ ಮಲ್ತಿ ಯೋಡು. ಆಂಡ ನೆಕ್ ಮಸ್ತ್ ನೀರು ಬೋಡು. ನೀರು ಕಮ್ಮಿ ಕಮ್ಮಿ ಆಂಡಂದು ಗೊತ್ತಾಯ್ ಬೊಕ್ಕ ಪಿರೊಂಜಿ ಗ್ಲಾಸ್ ರಡ್ಡ್ ತೋಪು ದಾತಿಯ ನೀರು ಪಾಡಿ ಕೊಡೆ ಎಕ್ಸ್ಟ್ರಾ. ಅಂಚಾದ್ ನೀರು ಕಮ್ಮಿ ಆರ ಬಲ್ಲಿ, ಚೌಲಿ ನೀರು ಮೈ ಬಲ್ಲಿ ಮಾತ್ರ ಕೊದಿಪ್ಪನೆ ನೀರು ಮೈಪೊಡು.
ನನ ಪುಂಡಿ ಮಲ್ತದೀಕ.
ಹಸ್ಬೆಂಡಿಗೆ ಯಾನ್ ಈ ರೆಸಿಪಿ ಮಲ್ಪುನ ಗೊತ್ತುಜ್ಜಿ. ಆರೆಗ್ ಯಾನ್ ಏಪಲ ಒವ್ವೇ ರೆಸಿಪಿ ಮಲ್ಪಡೆ ಯಾನ್ ಆರೆಗ್ ಪನ್ಪೆ. ಪನೊಡು ಪಂಡ ಎಂಕ್ ಕೆಲವು ಐಟಮ್ ಬೊಡಿಪುಂಡು, ಅರೆಡನೆ ಪನೊಡಾಪುಂಡು. ಅಂಚಾದ್ ಅವರಿಗೆ ಗೊತ್ತಾಪುಂಡು ದಾದ ಮಲ್ಪೆ ಪಂದ್. ಆಂಡ ಈ ರೆಸಿಪಿಗೆ ಎಂಕ್ ದಾಲ ಐಟಮ್ ಬೊಡ್ಚಿ. ಅಂಚಾದ್ ಯಾನ್ ಅರೆಗೋಸ್ಕರ ಸರ್ಪ್ರೈಸ್ ಆದ್ ಈ ರೆಸಿಪಿನ್ ಮಲ್ತೊಂದುಲ್ಲೆ. ಅರೆಗ್ ಪತ್ರಡ್ಡೆ ಬೊಕ್ಕ ಪುಂಡಿ ಅರೆಪುಡು ಪಾಡ್ದಿನ ಅತ್ತ್ ಕಪ್ಪುರೊಟ್ಟಿ ಅರೆಪುಡು ಪಾಡ್ದಿನ ಅರೆಗ್ ಮಸ್ತ್ ಇಷ್ಟ ಆಪುಂಡು. ಅಂಚಾದ್ ಈ ರೆಸಿಪಿ ಯಾನ್ ಅರೆಗೋಸ್ಕರ ಸರ್ಪ್ರೈಸ್ ಆದ್ ಮಲ್ತೊಂದುಲ್ಲೆ.
ಪುಂಡಿ ಪೂರ ಆಂಡ ರೆಡಿ ಮಲ್ತ್ ನನ ದೀಕೈಕ್. ಅಡಿಟ್ ಒಂಜಿಲ ಪತೀಜಿ. ಅಡಿಟ್ ಒಂಜಿ ವೇಳೆ ಇರೆಗ್ ನಿಕ್ಲೆಗ್ ಪೊಡಿ ಪೊಡಿ ಇತ್ತಂಡ ಐಕ್ ಒಂಚೂರು ಕೂಡ ಕೂಡ ಬೆಚ್ಚ ನೀರು ಮೈತದ ಒಂಚೂರು ಮಾಜಾಂಡ ಆಂಡೆ.
ನೀರು ಪೂರ ಸಿಕ್ಕೆ ಬೈದಂಡ ನನ ಪುಂಡಿ ತೀಕ.
ಪುಂಡಿ ಪೂರ ಬೇಯರ್ ದೀಯಾನ. ಇತ್ತೆ ಅರೆಪು ಕಡೆಕ ಬಂಡ ಅರೆಪುಗು ತೀಯಾನ ನೀರುಳ್ಳಿಜ್ಜಿ. ಅಂಚ ನನ್ನ ಮೇರ್ ಬತ್ತದಾಣಿ ಎಲ್ಲರೆಕ್ ಮೇರ್ ಬತ್ತದ ಐದೊಕ್ಕ ಅರೆಪು ಕಡೆದು ಬೊಕ್ಕ ಏನು ಮಲ್ಪೊಡಾತ್ರ. ಬಾಲೆ ಹೋಮ್ವರ್ಕ್ ಮಲ್ತೊಂದುಲ್ಲೆ. ನಾನು ಆಯಡ ಒಂಚೂರು ಕುಲ್ಲೋಡು ಈ ಚಿನ್ನ ಖಂಡಿತ ಹೋಮ್ವರ್ಕ್ ಮಲ್ಪುಜೆ. ಅಂಚಾದ್ ನಾನೇ ಅನಿಕ್ಲೆಗ್ ಹಸ್ಬೆಂಡ್ ಬತ್ತಿಯೋಕೆ ಅನಿಕ್ಲೆಗ್ ತಿಕ್ವೆ. ಎಂಚ ಪೂರ ಯಾನ್ ಐಕ್ ಅರೆಪು ಕಡೆಪೆ ಪಂಡ ಅನಿಕ್ಲೆ ಶೇರ್ ಮಲ್ಪೆ. Hey daddy, what urgent? ಕಾನ್ ದೆಪ್ಲೆ ಮಗ. ಅಲ್ಲ ಒಂದು ತೊಟ್ಟೆ ಅಂಡ್ ದೆಪ್ಲೆ. ಏ ಸಿ ಆರ್. ಓಪನ್ ಕರೋ ಯಾರ್. Very good, very good.
So heavy. So heavy.
Gimme.
Down, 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 down.
ಹಸ್ಬೆಂಡಿಗೆ ಇಂಚಿ ಬಾಡಿಗೆ ಇತ್ತನ್ಗೆ ಅಂಚಾದ್ ಬಾರಿ ಅರ್ಜೆಂಟ್ ಇತ್ತೇರು. ಬತ್ತು ಪಾಪ ಕೊರ್ದು ಪೋಯೆರ್. ಯಾನ್ ಪಂಡೆ ಇಂಚ ಇಂಚ ಫೋನ್ ಮಲ್ತೆ ಬರ್ಪಂಡ ಕನ್ಲೇಂದು. ಅಂಚಾದ್ ಇಂಚಿ ಬಾಡಿಗೆ ತಿಕ್ಕಂಡ ಅಂಚಾದ್ ಪತ ಮತ್ತೇರು. ಪುಂಡಿ ಲಾಯ್ಕ್ ಬೇಯ್ದನ ಬಾ ಬೆಚ್ಚೋಡು. ಪುಂಡಿ ಶೋಕು ಬೇಯ್ದನ.
ಸಾಫ್ಟ್ ಆತಂಡು ಸುಮಾರು. ನನ್ನ ಐಕ್ ಅರೆಪ್ ಕಡೆಕ.
ಸುರುಕು ಯಾನೊಂಜಿ ಬಣಲ್ ದೀತೆ. ಬಣಲೆಗ್ ಒಂಜಿ ಐನ್ ಆಜಿ ಮುಂಚಿ ಪಾಡ್ದೆ. ಕಡಿಮೆ ಮುಂಚಿ ಅವು, ಜಾಸ್ತಿ ಖಾರ ಮಲ್ಪರೆ ಬಲ್ಲಿ, ಐಕೋಸ್ಕರ ಯಾನ್ ಐನ್ ಆಜಿ ಮುಂಚಿ ಪಾಡ್ದೆ. ಐಕೆ ಒಂಜಿ 2 ಟೇಬಲ್ ಸ್ಪೂನು ಕೊತ್ತಂಬರಿ, ಒಂಜಿ ಅರ್ಧ ಟೇಬಲ್ ಸ್ಪೂನ್ ಜೀರಿಗೆ, ಒಂತೆ ಸಾಸಿವೆ ಪಾಡ್ದು ಒಟ್ಟಿಗೆ ಯಾನ್ ಫ್ರೈ ಮಲ್ತೊಂದುಲ್ಲೆ. ಐನೊಂಜಿ ಬೇತೆ ಬಾಜನಗ್ ಗೆತ್ತುದು ಅವೇ ಬಣಲೆಗ್ ಯಾನ್ ಒಂತೆ ಆಯಿಲ್ ಪಾಡುವೆ. ಆಯಿಲ್ ಪಾಡ್ದು ಮಲ್ಲ ಒಂಜಿ ಕಂಡೆ ನೀರುಳ್ಳಿ, ಮಲ್ಲ ಬೋಡು, ಎಲ್ಲಿ ಆಂಡ ರಡ್ಡ್ ಪಾಡ್ಲೆ, ಮಲ್ಲ ಒಂಜಿ ಕಂಡೆ ನೀರುಳ್ಳಿ ಪಾಡ್ದು ಐನ್ ಆಜಿ ಸಿಲ್ಲು ಬೆಳ್ಳುಳ್ಳಿ ಬೊಕ ಒಂತೆ ಬೇವುರಿ ಪಾಡ್ದು ನೇನು ಮೂಜೆನ್ ಸಮ ಫ್ರೈ ಮಲ್ಪೊಡು. ನೀರುಳ್ಳಿ ಒಂತೆ ಬ್ರೌನ್ ಬರೊಡು. ಐತೊಟ್ಟಿಗೆ ಒಂಜಿ ಎಲ್ಯ ಚಮಚಡ್ ಯಾನ್ ಉರ್ದು ಪಾಡೊಂದುಲ್ಲೆ. ಉರ್ದು ನಿಕ್ಲೆ ಗೊತ್ತುಂಡು, ಮಸ್ತ್ ಟೇಸ್ಟ್ ಆಪುಂಡು ಪಾಡಡ, ಐಕೋಸ್ಕರ ಒಂತೆ ಉರ್ದು ಪಾಡೊಂದುಲ್ಲೆ. ನನ ನೆಕ್ಕ್ ಯಾನ್ ಮಲ್ಲ ಒಂಜಿಗ ಒಂಜಿ ಫುಲ್ ತಾರಾಯಿನ್ ಪಾಡೊಂದುಲ್ಲೆ. ಎಲ್ಲಿ ಆಂಡ ಒಂಜರೆ ತಾರಾಯಿ ಪಾಡೊಡು. ಯಾನ್ ಮಲ್ಲ ತಾರಾಯಿ ಪಾಡ್ದು ನೆಕ್ಕ್ ಒಂತೆ ಮಂಜಲ್ ಪಾಡ್ದು ನೇನ್ ಸಮ ಫ್ರೈ ಮಲ್ಪುವೆ. ಎಕಡ್ ಒಂಜಿ ಸಪ್ರೇಟ್ ದೀತ ಮುಂಚಿ ಸಾಮಾನು ಇಲ್ಲ ನೆಕ್ಕೆ ಪಾಡ್ದು ನೇನು ಒಟ್ಟಿಗೆ ಫ್ರೈ ಮಲ್ಪುವೆ. ಒಟ್ಟಿಗೆ ಮಲ್ಪೊಡು ಇಜ್ಜಿ, ಡೈರೆಕ್ಟ್ ಕಡೆಯರ್ನೆ ಪಾಡುಲಿ. ಉಂದು ಯಾನ್ ಎಕ್ಸ್ಟ್ರಾ ಬೇಲೆ ಅನ್ನ. ಉಂದು ಫ್ರೈ ಆತು. ನನ ನೆಕ್ ಒಂಜಿ ಎಲ್ಯ ತುಂಡು ಪುಳಿ ಪಾಡ್ದು ನೇನು ಮಿಕ್ಸಿಡ್ ಕಡೆದು ಗ್ರೈಂಡರ್ಗ್ ಪಾಡೊಂದುಲ್ಲೆ. ಪುಂಡಿ ಪೂರ ನನ ಮೂರೊಡು. ಅಂಚಾದ್ ಎನ್ನ ಹಸ್ಬೆಂಡ್ ಬರೋಡ್ದುಲೈ ಯಾನ್ ರೆಡಿ ಮಲ್ಪೊಡೊಂದು ಎನ್ನಿಯೆ, ತೂಕ ಆಪುಂಡ ಪಂದ್. ಯಾನ್ ಹಸ್ಬೆಂಡ ಪಂತಿಜಿ ನೀರುಳ್ಳಿ ಕನನಾಗ ದಾಯೆಗಂದು ಕೇಂಡೇರು, ಯಾನ್ ಮನಿತಿಜಿ. ಆಂಡ ಇತ್ತೆ ಪುಂಡಿ ಮೂರೊಂದುಲ್ಲೆ. ಎನ್ನ ಹಸ್ಬೆಂಡ್ ಬರ್ಪಿನ ಟೈಮ್ ಆಂಡ್. ಜೋರು ಬರ್ಸ ಬರೊಂದುಂಡು ಪಿದಯಿ, ಗಾಳಿ ಬರ್ಸ ಬರೊಂದುಂಡು, ಐತೊಟ್ಟಿಗೆ ತೆಡಿಲ್ಲ ಬರೊಂದುಂಡು. ಏನ ಮಗಗ್ ಪೋಡಿಗೆ ಆಪುಂಡು ಯಾನ್ ಒಟ್ಟಿಗೆ ಕುಲ್ಲುಂದು ಆಯೆ ಒಟ್ಟಿಗೆ ಮೂರೊಂದುಲ್ಲೆ. ತುಲೆ ರೆಡಿ ಆಂಡ್ ಮೂರ್ದು ಪೂರ.
ಪುಂಡಿ ಪೂರ ರೆಡಿ ಆಂಡ್. ಕರೆಂಟ್ಲ ಪೋತುಂಡು, ಜೋರು ಬರ್ಸ ಬರೊಂದುಂಡು, ತೆಡ್ಲಿಲ್ಲ ಐತೊಟ್ಟಿಗೆ ಬರೊಂದುಂಡು. ಯಾನ್ ಖಂಡಿತ ಬಾಕಿಲ್ ಪಾಡಿಯೆ. ಗಂಟೆ ಆತನ ಏಲರೆ. ಮತ್ತೆ ನಮ್ಮ ಇನ್ನು ಪೂರ ಕರೆಂಟ್ ಪೋಡ್ ದುಂಬು ಅರೆ ಪೂರ ಸಣ್ಣ ಅಂಡ ಯಾನ್ ದೆತ್ತಿತ್ತೆ ಅರೆ ಪೂರ. ನಾನು ಐತೆ ನಮ್ಮ ರೆಡಿ ಮಲ್ತನ್ನ ಅಂಡ್ ಖಾಲಿ ನಾನು ರೆಡಿ ಮಲ್ಪುಗ.
ಅರೆಪು ರೆಡಿ ಮಲ್ಪರೆಗೋಸ್ಕರ ಎನಡ ಮಲ್ಲ ಬಾಜನೆ ಇಜ್ಜಾಂಡ್. ಅಂಚಾದ್ ತೊಂದುರ್ದರೆಟೆ ಒಂತೆ ಆಯಿಲ್ ಪಾಡ್ದು ಐಕ್ ಸಾಸಿವೆ ಬೊಕ್ಕ ಬೆಳ್ಳುಳ್ಳಿ ಬೊಕ್ಕ ಬೇವುರೆ ಪಾಡ್ದು ನೇನ್ ಫ್ರೈ ಮಲ್ತೊಂದುಲ್ಲೆ. ನಿಜವಾದ್ ಎಂಕ್ ಈ ತೆಡ್ಲುದ ಪೋಡಿಗೇಡ್ ಯಾನ್ ಡೈರೆಕ್ಟ್ ಅರೆಪೆ ಕುಟ್ಟಿನಿ. ಐಕ್ ನೀರುಳ್ಳಿ ಯಾನ್ ಕಟ್ ಮಲ್ತಿತ್ತೆ, ನೀರುಳ್ಳಿ ಫ್ರೈ ಮಲ್ಪೊಡಿತ್ತನು, ಬಟ್ ಆಯ್ಜಿ. ಯಾನ್ ತೆಡಿಲ್ದ ಪೋಡಿಗೇಡ್ ಯಾನ್ ಸಡನ್ ಅರೆಪೆ ಕೂಟ್ದಾಂಡ್. ಅಂಚಾದ್ ನಿಕುಲು ಫ್ರೈ ಮಲ್ತುದು ಐಡ್ದ್ ಬೊಕ್ಕ ನೀರುಳ್ಳಿ ಫ್ರೈ ಮಲ್ತುದು ಐಡ್ದ್ ಬೊಕ್ಕ ಅರೆಪು ಕುಟ್ಲೆ, ಐಡ್ದ್ ದುಂಬು ಅರೆಪು ಕುಟ್ಟೊಡ್ಚಿ. ಅಂಚಾದ್ ಬೇಜಾರಾಂಡ್ ಎಂಕ್. ಆ ಒಂಜಿ ಯಾನ್ ಅಂಚಿಂಚಿ ಮಲ್ತಿನೇಕ್. ಇತ್ತೆ ಯಾನ್ ನೀರುಳ್ಳಿನ್ ಪಾಡೊಂದುಲ್ಲೆ. ಬೇಯ್ಪುಂಡು, ಅಂಚಲ ಬೇಯ್ಪುಂಡು. ಆಂಡ ನೀರುಳ್ಳಿ ಫ್ರೈ ಮಲ್ತಿನ ಒಂಚೂರು ತಿನ್ನಗ ಒಂತೆ ಟೇಸ್ಟ್ ಬರ್ಪುಂಡು. ಐಕೋಸ್ಕರ ಯಾನ್ ಐಕ್ ಏತ್ ಅದ ಬೋಡು ಆತ್ ನೀರು ಕೂಟೊಂದುಲ್ಲೆ. ನೀರು ಜಾಸ್ತಿ ಕೂಟೊಂದುಲ್ಲೆ, ದಾಯೆ ಪಂಡ ಪುಂಡಿ ಒಯ್ತುಂಡು. ತುಲಾರೆ ಲಾಯ್ಕ್ ಕೊದಿದುಂಡು. ನನ ನೆಕ್ಕ್ ನಮ ಪುಂಡಿ ಪಾಡ್ಗ.
ಏನ special? Oh, my favorite.
Your favourite?
Yeah.
ಇರ್ನ ಫೇವ್ರೇಟ್ ಇಜ್ಜಿ, ಪೂರ ಫೇವ್ರೇಟ್ ಇರ್ನ.
ಒಂದು ಒಂದು ಬರ್ತಾರ.
ಹಾ, ಇಷ್ಟನಾ? ಓಕೆ, ಸ್ನಾನ ಮಾಡಿ ಮೇಲೆ ಕರೆಂಟ್ ಇಲ್ಲಲ್ಲ ನಾ. ಚಿಂಟುಲ ಮೀತಿಜಿ.
ನಾನೇ.
ಕರೆಂಟ್ పోతుండే.
ಬಾಕಿ ಬಾಕಿ.
ಓಕೆ. ಒಂದು ಯಾವ ನಾನು ಅಡಿ ಬತ್ತನು. ಮಸ್ತ್ ಲಾಯ್ಕ್ ಆತ. ನಾನೊಂದು ಕಾಣೆನಾಗ ಫುಲ್ ಹೋಯ್ತೊಂಡು. ಅಡ್ಡೆ ಪೂರ ರೆಡಿ ಆದ್ ಯಾನ್ ಫ್ರೆಶ್ ಅಪ್ ಆರ ಪೋಯೆ. ಏನು ಮಾಡ್ತಾ ಇದ್ದೀರಾ? ಕ್ಯಾರೆಟಾ? ಏನ ಜ್ಯೂಸಾ? ಅಯ್ಯೋ, ಇದೇ ಗೊತ್ತನ ಮಲ್ಪರೆ? ಹಾಂ.
ಗೊತ್ತಿಜ್ಜಿ.
ಬೊಕ?
ಕರ್ಮ.
ಫ್ರೆಶ್ ಅಪ್ ಪೂರ ಅಂಡ್ ಹಸ್ಬೆಂಡ್ ಕ್ಯಾರೆಟ್ ಜ್ಯೂಸ್ ಮುರೊಂದುಲ್ಲೇರು. ಎಂಕ್ ಕ್ಯಾರೆಟ್ ಆತ್ ಇಷ್ಟ ಇಜ್ಜಿ. ತೂವೊಡು ಎಂಚ ಆಪುಂಡು. ಯಾನ್ ಫಸ್ಟ್ ಟೈಮ್ ಟ್ರೈ ಮಲ್ಪುನು. ಅಂಚಾದ್ ಎಂಕಲ್ನ ಅಡ್ಡೆ ರೆಡಿ ಆಗ್ತದೆ. ಏನ ಅಭಿ, ಟೇಸ್ಟ್ ಮಲ್ಪುವರ ಇತ್ತೆ ಚೂರು ಟೇಸ್ಟ್? ಹಸ್ಬೆಂಡ್ನ ಫೇವ್ರೇಟ್ ಅತ್ತ, ಅಂಚಾದ್ ಹಸ್ಬೆಂಡ್ ಟೇಸ್ಟ್ ಮಲ್ಪುವರಿಗೆ ಆಯ್ತುಕ. ಸೊಪ್ಪನ್ ಮಲ್ಪುಗ ತಲೆ ಒಂದು ಫುಲ್ಲು ಒಯ್ತು ಒಂದುಂಡು. ಆಯ್ನಾತ್ ನೀರು ದಿಂಡ ಒಂಚೂರು ನೀರು ಇಪ್ಪುಂಡು. ಹಾಂ, ಓಣ.
ಒಂಜಿ ಲಗಡಿಗೆ ತಂದು.
ಪಾಡ್.
ಒಂಜೊಂಜಿ.
Hubby, come. Ready ಮಲ್ತೊಂದುಲ್ಲೇರು.
ಏನು ಜೊತೆ ಏನು ಬಲಂತಾರೆ.
ಮೊಣಿ ರೈಸ್ the ಉಂಡತೆ, ಅವೇನು ನಾನು ಮಲ್ತು ಮಲ್ತೀನಿ.
ಒಂಚೂರು.
ಏನ?
ಸ್ಮೂತ್ ಆದ ಏನು ಅಂತೀನಿ.
ಸಾಫ್ಟ್ ಆತನ? ಸಾಫ್ಟ್ ಅವ ಏನು ಪನ್ನೆ ಆತೆ ರೈಸ್ ಫ್ಲೋರ್ ಬಂಡ.
ಅಮ್ಮ, ದೆಪ್ಪರ.
ಕುಂದ ಮಾಜ ಅಂಚನೆ.
ಅವಳು ದೆಪ್ಪರ.
ಮಾಜ ಬೈಕ್ ಆತನ?
ಆಗ ಆಗ ಅಕ್ಕಿ ಇಟ್ಟು ಬಾರ್ದು.
ಬೈಕ್.
ಅಕ್ಕಿ ರವ.
They ಪೊಡಿ ಪೊಡಿ ಆಪನ ಇತ್ತೆ ಉಂದೆಡ್ಡೆ ಆತಜಾ?
ಆಗ.
ಯಾ ಮಂದಿ.
ಒಂದು ಉಪ್ಪು ಕರೆಕ್ಟ್ ಉಂಡಾ?
ಪಪ್ಪ.
ಪೂರ ಕರೆಕ್ಟ್.
ಪಪ್ಪ.
ಅಂಜ ಇಷ್ಟ ಅಂಡಿರಿ.
ಪಪ್ಪ.
ಏನ್?
ಯಾನ ಕಟ್ ಮಾಡ್ತೀನಿ. ಹಾ, ಬಿಸಾತಿ ಗೊತ್ತುಂಡೆ.
ಇಲ್ಲ.
ಹಾ, ಕಿನ್ಯ ಬಿಸಾತಿ.
ಸಾಫ್ಟ್ ಆತನ ಇಕ್ಲೆ, ಸಾಫ್ಟ್ ಆತನ ಒಂಜಿ. ಲೈಕ್ ಆತನ, ಲೈಕ್ ಆತನ ಅಂಚಾದ ಇರೇ ಖುಷಿ ಅಣ್ಣ. ಇರೇ ಗೊತ್ತಿತ್ತು ನಾನು ಮಲ್ಪೆ ಅಂದೆ. ಇರೇ ಗೀತೆ ನೀರುಳ್ಳಿ ಕನ್ನಡ ಬಂಡೆ ಆಯ್ತಾ? ಅವಾಗ ಎಂಜಿನ ಅಂಗಾಂಡೆ ಕಜ್ಜಿ ಮಲ್ಪೆ. ಯಾನ್ ಆರೆಗ್ ಗೊತ್ತಾರ ಬಲ್ಲಿಂದ ಒಂಜಿ ಕಂಡು ಪೂರ ಕುಂಟು ಕಟ್ಟದಲ್ಲಿ ತಂಬರೊಂದು ನೀನಿ ಆರ ಪರಿಮಳ ತೂದೆ ಬತ್ತೀರ. ಅಂಚಾದ ನಮ್ಮ ಮಂತಿನೇಕ್ ಒಂಜಿ ಲಾಯ್ಕಂಡ್ ಪನ್ಪಿನ ಒಂಜಿ ಉತ್ತರ ಬತ್ತಿನ ಅವೇ ಸಾರ್ಥಕತೆ. ಅಂಚಾದ ಖುಷಿ ಅಂಡ್ ಅಂಚಾದ ಇನ್ನೀತ ಈ ಎಲ್ಲೆ ವ್ಲಾಗ್ ಹೆಂಗ್ ಮಲ್ತೊಂದುಲ್ಲೆ. ಹಸ್ಬೆಂಡ್ ನಾ ಕ್ಯಾರೆಟ್ ಜ್ಯೂಸ್ ರೆಡಿ ಆಪುಡು, ತೂವೊಡು ಎಂಚ ಆಪುಡು ಅಂದ್. ಅಂಚಾದ ಇನ್ನಿತ ವ್ಲಾಗ್ ಏನ್ ಮಲ್ತೊಂದುಲ್ಲೆ. ಇನ್ನಿತ ವ್ಲಾಗ್ ಇಷ್ಟ ಒಂಜಿ ಲೈಕ್ ಕೊರ್ಲಿ, ಶೇರ್ ಮಲ್ಪಲೆ, ಸಬ್ಸ್ಕ್ರೈಬ್ ಮಲ್ಪಲೆ. ನಮಸ್ತೆ.